ಸದ್ಗುರು dattatreya ಸ್ವಾಮಿ ಮಹಾರಾಜ್. ಪರಮ ಪೂಜ್ಯ ಪರಂಧಾಮ ಸ್ವರೂಪರಾಗಿ, ಸರ್ವಾಲಂಕಾರ ಭೂಷಿತರಾಗಿ, ಸಮಸ್ತ ಪರಿವಾರ ಸಮೇತರಾಗಿ, ವನದುರ್ಗಾ ಮಾತೆಯ ಸಹಿತರಾಗಿ ತೇಜೋವಿರಾಜಮಾನರಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ನಡೆದಿರ್ತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಕ್ರೋಧಿನಾಮ ಸಂವತ್ಸರದ ಚರಿತ್ರ ಸದ್ಗುರು ಚರಿತ್ರ ಸಪ್ತಾಹ ಮಹೋತ್ಸವದ ಆರನೇ ದಿನದ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಗುರುಚರಿತ್ರಾಮೃತ ಪಾರಾಯಣ ಸಂಪೂರ್ಣಗೊಂಡು dattatreya ಮೂಲಮಂತ್ರ ಹೋಮ ಸಮರ್ಪಣೆಯಾಗ್ತಾ ಇದೆ. ಇವತ್ತಿನ ಗುರುಚರಿತ್ರಾಮೃತ ಸಾರದಲ್ಲಿ ಗುರುಗಳು ಯಾವ ರೀತಿ ಭಕ್ತರನ್ನ ಕಾಪಾಡ್ತಾರೆ ಅನ್ನೋ ವಿಚಾರ, ಗುರುಗಳನ್ನ ನಂಬಿದ್ರೆ ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯ ಮಾಡ್ತಾರೆ ಅನ್ನುವಂತಹ ಒಂದು ವಿಚಾರ ಬಂದು ಅನಂತ ಪದ್ಮನಾಭನ ವ್ರತದ ವಿಚಾರವನ್ನ ಹೇಳ್ತಾರೆ. ಕುಷ್ಠರೋಗ ಹೊತ್ತು ಬಂದಂತಹ ನರಹರಿ ಎಂಬತಕ್ಕಂತಹವನಿಗೆ ಒಣಗಿದ ಕಟ್ಟಿಗೆಯನ್ನ ಕೊಡ್ತಾರೆ. ಔದುಂಬರದ ಕಟ್ಟಿಗೆಯನ್ನು ಕೊಟ್ಬಿಟ್ಟು ಇದು ಚಿಗುರಿದ್ರೆ ನಿನ್ನ ಕುಷ್ಠರೋಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಅವನನ್ನ ನಿಂದಿಸ್ತಾರೆ, ಅಯ್ಯ ನೀನ್ ತಿಕ್ಲ, ನಿನ್ಗೇನಾದ್ರು ಬುದ್ಧಿ ಕೆಟ್ಟಿದ್ಯಾ, ಒಣಗಿರೋದು ಯಾವಾಗ ಚಿಗರಕ್ಕೆ ಸಾಧ್ಯ ಇದೆಯಾ, ಅದು ಸುಡುವಂತಹ ಉರುವಲು ಅದು, ಅದನ್ನ ಗಿಡ ಆಗುತ್ತೆ ಅಂದ್ರೆ ನಿನ್ನ ಪ್ರಾರಬ್ಧ ಕರ್ಮ ನಾಶ ಆಗಲ್ಲ ಅಂತ ಗುರುಗಳಿಗೆ ಗೊತ್ತಾಗಿದೆ, ಅದಕ್ಕೆ ನನಗೆ ಒಂದು ಪೂಜೆ ಅಂತ ಹೇಳಿದ್ದಾರೆ, ನೀನು ಅದನ್ನ ನಂಬ್ಕೊಂಡು ಮಾಡ್ತಾ ಇದೆಯಲ್ಲ ಅಂತ ಕೇಳಿಸ್ತಾರೆ. ಗುರುಗಳು ಅವರ ಒಂದು ಲೀಲೆ ಏನಪ್ಪಾ ಅಂತಂದ್ರೆ ಭಯ ಭಯನಾಶನ ಅಂತ ಒಂದು ಕೆಲಸವನ್ನ ಹೇಳ್ತಾರೆ, ಒಂದು ಸೇವೆಯನ್ನ ಮಾಡು ಅಂತ ಹೇಳ್ತಾರೆ. ಆ ಸೇವೆಯನ್ನ ಮಾಡುವಾಗ ಮನಸ್ಸು ಡಿಸ್ಟರ್ಬ್ ಆಗುವಂತೆ ಗುರುಗಳೇ ಮಾಡಿಸ್ತಾರೆ. ಯಾವ್ದಾದ್ರು ಒಂದು ರೂಪದಲ್ಲಿ ಬಂದು ನಮ್ಮನ್ನ ನಿಂದನೆ ಮಾಡೋದಾಗ್ಲಿ ಅಥವಾ ಗುರುಗಳ ಮೇಲೆ ಏನಾದ್ರೂ ಒಂದು ಕೆಟ್ಟ ಕೆಟ್ಟ ವಿಚಾರಗಳನ್ನ ಹೇಳೋದಾಗ್ಲಿ ಈ ರೀತಿ ಏನಾದ್ರು ಮಾಡ್ತಾರೆ. ಅಯ್ಯೋ ಈಗ ಹೌದಾ ಗುರುಗಳು ಹಾಗಾದ್ರೆ ನನ್ಗೆ ಈ ಕರ್ಮ ಕಳೆಯಲ್ಲ ಅಂತ ಹೇಳಿ ಹೀಗ್ ಮಾಡಲ್ಲ, ಅಯ್ಯೋ ಬೇಡಪ್ಪ ಹಾಗಾದ್ರೆ ನಾನು ಯಾಕೆ ಮಾಡ್ಲಿ ಅಂತ ಹೊರಟೋಗ್ಬೋದಾಗಿತ್ತು ನರಹರಿ ನಾನು, ಆದ್ರೆ ಹೋಗ್ಲಿಲ್ಲ. ನನಗೆ ಗುರುವಾಕ್ಯ ಕಾಮಧೇನುವಂತೆ ನಾನು ಮಾಡ್ತೀನಿ ಅಂತ ಹೇಳಿ ಗುರುಗಳ ನೀನು ಮೂರು ಹೊತ್ತು ಮಾಡು ಅಂತಂದ್ರೆ ಅವನು ಗಂಟೆ ಗಂಟೆಗೂ ಪೂಜೆ ಮಾಡಕ್ ಶುರು ಮಾಡ್ದ. ಆ ಹತ್ತಿ ಕಟ್ಟಿಗೆ ಅರಳಿ ಔದುಂಬರದ ಒಣಗಿರೋ ಕಟ್ಟಿಗೆನ ಹೋಗೋದು, ಸ್ನಾನ ಮಾಡೋದು, ನೀರು ಹಾಕೋದು, ಜಪ ಮಾಡೋದು, ನೀರು ಹಾಕೋದು, ಜಪ ಮಾಡೋದು ಮಾಡಕ್ ಶುರು ಮಾಡ್ದ. ಎಲ್ಲಾರು ಯಾರ್ಯಾರು ಏನೇನ್ ಹೇಳಿದ್ರು ಅವ್ನು ಕೇಳಿಲ್ಲ. ಕಡೆಗೆ ಗುರುಗಳು ಅವನ ಒಂದು ಚರ್ಯೆಯನ್ನ ನೋಡಿ, ಅವನ ಮನಸ್ಥಿತಿಯನ್ನು ನೋಡಿ ತಮ್ಮ ಕಮಂಡಲವನ್ನು ತಗೊಂಡು ಹೋಗಿ ಆ ಕಡ್ಡಿಯ ಮೇಲೆ ಹಾಕಿದ ತಕ್ಷಣವೇ ಆ ಕಡ್ಡಿ ಚಿಗುರೊಡೆಯಿತು. ಇವತ್ತು ಕೂಡ ಆ ಒಂದು ಜಾಗದಲ್ಲಿ ಸಂಗಮದಲ್ಲಿ ಪಾರಾಯಣ ಮಾಡ್ತಾರೆ ಎಲ್ಲಾರು. ಪಾರಾಯಣ ಸ್ಥಳವನ್ನಾಗಿ ಮಾಡಿದ್ದಾರೆ. ಆ ಯಾವಾಗ ಆ ಒಣಗಿದ ಕಟ್ಟಿಗೆ ಚಿಗುರಿರುವ ಔದುಂಬರ ವೃಕ್ಷ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿರಬಹುದು, ಆದರೆ ಆ ಸ್ಥಾನ ಈಗಲೂ ಕೂಡ ಅಲ್ಲಿದೆ, ನಾವು ಅದನ್ನು ನೋಡಬಹುದು. ಅದೇ ಪ್ರಕಾರವಾದ ಮಹಿಮೆಯನ್ನ ಇಲ್ಲಿ ಗುರುನಾಥರು ಎಷ್ಟೋ ಬಾರಿ ತೋರಿಸಿದ್ದಾರೆ. ಚರ್ಮ ವ್ಯಾಧಿ ಇದೆ ಅಂತಂದ್ರೆ ಕೇವಲ ಔದುಂಬರ ವೃಕ್ಷಕ್ಕೆ ನಮಸ್ಕಾರ, ತೀರ್ಥ ಸ್ನಾನ, ಈ ಎರಡರಿಂದ ವ್ಯಾಧಿಗಳನ್ನ, ಬರೀ ಚರ್ಮ ವ್ಯಾಧಿಯನ್ನು, ಅನೇಕ ಅಪಸ್ಮಾರ ವ್ಯಾಧಿಗಳನ್ನ ಗುರುಗಳು ಕಳೀತಾ ಬಂದಿದ್ದಾರೆ. ಹಾಗೆ ಒಬ್ಬ ಸಣ್ಣ ಬಾಲಕ ಗುರುಗಳು ಕೇಳಿರುವಂತಹ ದಕ್ಷಿಣೆಯನ್ನ ಕೊಡ್ಬೇಕು ಅಂತ ಹೇಳಿ ಚಿಂತಾಕ್ರಾಂತನಾಗಿದ್ದಾಗ ಅವನಿಗೆ ಗುರುಗಳೇ ಬೇರೆ ಒಂದು ರೂಪದಲ್ಲಿ ಹೋಗಿ ಕಾಶಿ ಯಾತ್ರೆಯನ್ನ ಮಾಡಿಸಿ ಕಾಶಿ ವಿಶ್ವನಾಥನಿಂದ ಅವನಿಗೆ ಅನುಗ್ರಹವನ್ನು ಮಾಡಿಸಿದಂತಹ ಒಂದು ಕಥೆಯನ್ನ ನಾವು ಇವತ್ತು ಗುರುಚರಿತ್ರೆಯಲ್ಲಿ ಕೇಳ್ತೀವಿ. ಹಾಗೆ ಅನಂತರ ಹಂತದಲ್ಲಿ ಕೌಂಡಿನ್ಯ ಋಷಿ ತಾನು ತಪಸ್ಸಿನಿಂದ ಎಲ್ಲವನ್ನು ಪಡ್ಕೊಂಡೆ ಅಂತ ಅಹಂಕಾರ ಪಟ್ಟಿದ್ದರ ಫಲ ಏನಾಯಿತು ಅನ್ನೋದನ್ನು ಕೂಡ ನಾವು ಇವತ್ತಿನ ಸಾರಾಂಶದಲ್ಲಿ ಕೇಳ್ತೀವಿ. ಅದರ ಅರ್ಥ ಏನಪ್ಪಾ ಅಂತಂದ್ರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗುರುಗಳ ಬಳಿ ನಾವು ದೊಡ್ಡ ಜ್ಞಾನಿಗಳು, ವಿದ್ಯಾವಂತರು, ನಾವೇ ಎಲ್ಲ ತಿಳಿದಿರೋರು ಅಂತ ಯಾವತ್ತೂ ಹೋಗಬಾರದು. ಗುರುಗಳ ಬಳಿ ನಾವು ಹೇಗೆ ಹೋಗ್ಬೇಕಪ್ಪ ಅಂತಂದ್ರೆ, ನಾನನಾಥನು ನೀನು ನಾಥನು ನಾನ ಶಾಶ್ವತ ನೀನು ಶಾಶ್ವತ, ನಾನು ನಿಜ ಸುಖ ನೀನು ವರಪಿತ ಬಂಧು ವರ್ಗಗಳು, ನಾನ ಹೀನನು ನಾನು ಸಮ್ಯಕ್ ಜ್ಞಾನ ಮೂರುತಿ ನೀನು ಕರುಣದಿ ಜ್ಞಾನ ಮಾರ್ಗವ ತೋರಿ ಶ್ರೀ ರಘುರಾಮ ರಾಮ ರಕ್ಷಿಸು ನಮ್ಮ ನವರತ. ಅಪ್ಪ, ನನಗೆಲ್ಲ ಸಂಸಾರ ಇದೆ, ಹೆಂಡತಿ, ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲರೂ ಇದ್ದಾರೆ. ಆದ್ರೂ ಕೂಡ ನಿನ್ನ ಮುಂದೆ ನಾನು ಅನಾಥ. ಯಾಕೆ ಅಂತಂದ್ರೆ ನೀನು ಜನ್ಮ ಜನ್ಮಗಳಲ್ಲಿ ನನ್ನನ್ನ ಕಾಯಕ್ಕೆ ಬರುವ ನೀನೊಬ್ಬನೇ. ಇವತ್ತಿನ ಅಪ್ಪ ಅಮ್ಮ ಉಸಿರಿರೋವರೆಗೂ ಅಪ್ಪ ಅಮ್ಮ ಇರ್ತಾರೆ, ದುಡ್ಡಿರೋವರೆಗೂ ನೆಂಟರಿಷ್ಟರು ಇರ್ತಾರೆ, ಬಾಂಧವ್ಯ ಇರೋವರೆಗೂ ಅಣ್ಣ ತಮ್ಮಂದ್ರು ಇರ್ತಾರೆ, ಆರೋಗ್ಯ ಇರೋವರೆಗೂ ಎಲ್ಲರೂ ಜೊತೆಯಲ್ಲಿರ್ತಾರೆ. ಒಂದು ಸಲಿ ಪ್ರಾಣ ನಿಂತು ಅಂತಂದ್ರೆ ಮೂರೇ ನಿಮಿಷಕ್ಕೆ ಮನೆಯಿಂದ ಆಚೆಗಿಡ್ತಾರೆ, ಆ ಮೂರು ಗಂಟೆಗೆ ದಹನ ಮಾಡ್ತಾರೆ, ನಾಲ್ಕನೇ ಗಂಟೆಗೆ ತಲೆ ಮೇಲೆ ನೀರು ಹಾಕೊಂಡು ನಿಂತಾಗ ಊಟ ಮಾಡ್ತಾರೆ. ಬಿಟ್ರೆ ಜೊತೆಗೆ ಯಾರು ಬರೋದಿಲ್ಲ. ಆದ್ರೆ ನೀನು ನಮ್ಮನ್ನ ಜನ್ಮ ಜನ್ಮದಲ್ಲಿ ಜನ್ಮಾಂತರದಲ್ಲಿ ಸಲ್ಲಿಸಿದ ಸೇವೆಯ ನೆನೆಸುತ್ತ ಬರುತ್ತಿಹರು ಅಂತ ಜನ್ಮ ಜನ್ಮಗಳಲ್ಲಿ ನಮ್ಮನ್ನ ಕಾಪಾಡೋದಕ್ಕೆ ಅವತಾರ ಮಾಡೋ ನೀನು. ಆದ್ರಿಂದ ನೀನು ವರಪಿತ, ನಾನು ಅನಾಥ, ನೀನು ನಾಥ, ನಾನು ಯಾವಾಗಲೂ ನಿನಗೆ ಮಗ, ನೀನೇ ನನಗೆ ಅಪ್ಪ, ನೀನೇ ನನಗೆ ಬಂಧು ಬಳಗ. ನಾನು ಅಜ್ಞಾನಿ ಕಣಪ್ಪ, ನನಗೆ ಜ್ಞಾನವನ್ನ ಕೊಟ್ಟು ನೀನೇ ಪೋಷಣೆ ಮಾಡು ಅಂತ ಮಾತ್ರ ಗುರುಗಳ ಬಳಿ ಹೋಗ್ಬೇಕು ಅನ್ನೋದನ್ನ ಆ ನರಹರಿ ಎಂಬತಕ್ಕವನ ಮುಖಾಂತರವಾಗಿ ಗುರುನಾಥರು ಗುರುಚರಿತ್ರೆಯಲ್ಲಿ ತೋರಿಸಿದ್ರು. ಯಾರಾದ್ರೂ ಆ ಅಂಧಕಾರ, ಅಹಂಕಾರ, ಡಂಬ, ದರ್ಪದಿಂದ ಏನಾದ್ರೂ ಗುರುಗಳ ಬಳಿ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಕೌಂಡಿನ್ಯ ಋಷಿಯ ಮುಖಾಂತರವಾಗಿ ಕೂಡ ಗುರುನಾಥರು ಎಚ್ಚರಿಕೆಯನ್ನ ಕೊಟ್ರು. ಅಂತಹ ಒಂದು ಎಚ್ಚರಿಕೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಸದಾಕಾಲ ಆ ನರಹರಿ ಎಂಬತಕ್ಕ ಭಕ್ತ ಯಾವ ರೀತಿಯಾದ ದೃಢ ಮನಸ್ಸಿನಿಂದ ಸೇವೆ ಮಾಡಿದನೋ ಅಂತಹ ದೃಢ ಮನಸ್ಸಿನಿಂದ ಗುರುನಾಥರ ಸೇವೆಯಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೆ. ಆದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಅದೇನೇ ಕಷ್ಟಗಳಿರ್ಲಿ, ಯಾವುದೇ ಕಾರ್ಪಣ್ಯಗಳಿರ್ಲಿ, ಅವೆಲ್ಲವನ್ನು ಕೂಡ ಗುರುನಾಥರು ದೂರ ಮಾಡ್ತಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ, ಈಗ ಮಹಾ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಆದ ಮೇಲೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದಾದಿಗಳು. ನಾಳೆ ಬಹಳ ವಿಶೇಷವಾಗಿರ್ತಕ್ಕಂತಹ ಶುಕ್ರವಾರ ಚಂಡಿಕಾ ಹವನ, ದತ್ತನ ಗುರುಚರಿತ್ರಾಮೃತ ಸಪ್ತಾಹ ಪಾರಾಯಣ ನಾಳೆ ಸಂಪನ್ನಗೊಳ್ಳ ಇರುವಂತಹ ಸಂದರ್ಭ. ದೇವಿಗೆ ಸಮರ್ಪಣೆ ಮಾಡುವಂತಹ ಒಂದು ಯೋಗ ನಮ್ಮದಾಗಿದೆ. ಶುಕ್ರವಾರ ಬಹಳ ವಿಶೇಷವಾಗಿರ್ತಕ್ಕಂತಹ ಶುಕ್ರವಾರ ನಾಳೆ ತ್ರಯೋದಶಿ ಅಂತ ಹೇಳ್ತಾರೆ. ತ್ರಯೋದಶಿಯಲ್ಲಿ ದೇವಿಯ ಆರಾಧನೆ ತ್ರಯೋದಶಿ ಚತುರ್ದಶಿಯಲ್ಲಿ ಮಾಡೋದು ಬಹಳ ವಿಶೇಷವಾಗಿರುವಂತಹದ್ದು. ಅದರ ಜೊತೆಯಲ್ಲಿ ಶುಕ್ರವಾರ ಬಂದಿದೆ. ಈ ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆಗಮಿಸಿ ದತ್ತನ ಸೇವಾ ಕೈಂಕರ್ಯದ ಜೊತೆಯಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಿಕ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸಪ್ತಶತಿ ಪಾರಾಯಣ ಪ್ರತಿನಿತ್ಯ ಇಲ್ಲಿ ನಡೆದಿದೆ. ಅದರ ಸಂಪನ್ನತೆಗಾಗಿ ನಾಳೆ ನಡೀತಾ ಇರುವಂತಹ ಚಂಡಿಕಾ ಹವನ ಪ್ರಾತಃ ಕಾಲ ಎಂಟೂವರೆ ಗಂಟೆಗೆ ಸರಿಯಾಗಿ ಪ್ರಾರಂಭ ಆಗುತ್ತೆ. ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗಾಗಿ ಮಹಾಪೂರ್ಣಾಹುತಿ ಆಗುತ್ತೆ. ಎಲ್ಲ ಭಕ್ತ ಮಹನೀಯರು ಕೂಡ ಸಕಾಲಕ್ಕೆ ಸಕುಟುಂಬ ಸಪರಿವಾರ ಸಮೇತರಾಗಿ ಆಗಮಿಸಿ ಗುರುನಾಥರ ಈ ಒಂದು ಸೇವಾ ಕೈಂಕರ್ಯದಲ್ಲಿ ಮಿಂದು ಧನ್ಯರಾಗಬೇಕು ಅಂತ ಹೇಳಿ ತಿಳಿಸ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಹರ ನಮಃ ಪಾರ್ವತಿ ಪತಯೇ. ಸದ್ಗುರು dattatreya ಸ್ವಾಮಿ ಮಹಾರಾಜ್.